ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮಮ್ಮನ ಹತ್ರ ಒಬ್ಬಟ್ಟು ಮಾಡಿಸ್ತಿದ್ದೀನಿ. ಯಾವ ಥರ ಮಾಡ್ತಾರೆ ಅಂತ, ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವ ಥರ ಮಾಡ್ತಾರೆ ಅನ್ನೋದಕ್ಕಿಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ನಾನಿವತ್ತು ಒಬ್ಬಟ್ಟು ಮಾಡಿಸ್ಕೊಂಡು ತಿನ್ನಬೇಕು ಅಂತ ಮಾಡಿಸ್ತಿದ್ದೀನಿ. ನಮ್ಮ ಅಮ್ಮನ ಒಂದ್ಸಲ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ನೋಡೋಣ. ಇವರೇ ನಮ್ಮಮ್ಮ. ಇವಾಗ ಒಬ್ಬಟ್ಟು ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾ ಕಲಿಸ್ತಾ ಇರೋದು
ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ.
ಹಾಂ,
ಇದನ್ನ ಚೆನ್ನಾಗಿ ನೀರು ಹಾಕ್ಬಿಟ್ಟು ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು,
ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೋಬೇಕಾ?
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು
ಮೈದಾ ಹಿಟ್ಟಲ್ಲಾದರೂ ಕಲಿಸ್ಕೋಬೋದು, ಗೋಧಿ ಹಿಟ್ಟಲ್ಲಾದರೂ ಕಲಿಸ್ಕೋಬೋದು. ನಮ್ಮಮ್ಮ ಮೈದಾ ಹಿಟ್ಟಲ್ಲಿ ಕಲಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಕಲಿಸ್ತಾ ಇದ್ದಾರೆ ಫ್ರೆಂಡ್ಸ್. ನೀಟಾಗಿ ಕಲಿಸ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು. ನಮ್ಮಮ್ಮ ಅಡುಗೆನೇ ಮಾಡಲ್ಲ, ಇದು ಅವ್ರಿಗೆ ಬೇಕು ಅಂತ ಮಾಡ್ಕೊತಿದ್ದಾರೆ ಅಷ್ಟೇ. ಮನೇಲಿ ಏನೂ ಅಡುಗೆ ಮಾಡಲ್ಲ, ಏನು ಕೆಲಸನೂ ಮಾಡಲ್ಲ ಅವರು. ಇವಾಗ ಅವ್ರಿಗೆ ಬೇಕಲ್ವ, ಅದಕ್ಕೆ ಮಾಡ್ತಾ ಇದ್ದಾರೆ. ಅದು ಏನು ಮಾಡ್ತಾ ಇಲ್ಲ, ಎಲ್ಪ್ ಮಾಡಿಕೊಡ್ತಿದ್ದಾರೆ ಅಷ್ಟೇ. ಎಲ್ಲನೂ ನಾನೇ ಮಾಡಬೇಕು. ನೋಡೋಣ ಎಲ್ಲಿವರೆಗೂ ಮಾಡ್ತಾರೆ, ಎಷ್ಟೊತ್ತು ಮಾಡ್ತಾರೆ ಅಂತ. ಇನ್ನೂ ನೀರು ಹಾಕೊಬೇಕಾ ಸ್ವಲ್ಪ?
ಸಾಕು. ಸ್ವಲ್ಪ ಎಣ್ಣೆ,
ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕಾ?
2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು.
ಈಗ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದಾರೆ. ನೀಟಾಗಿ ಕಲಿಸ್ಕೋಬೇಕು. ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ತುಂಬ ಸಾಫ್ಟ್ ಆಗೋವರೆಗೂ ಕಲಿಸ್ಕೋಬೇಕು. ಕಲಿಸ್ಕೊತಾ ಇದ್ದಾರೆ. ಏನಾದರೂ ಹೇಳಮ್ಮ.
ಇನ್ನೇನು ಹೇಳ, ಚೆನ್ನಾಗಿ ಕಲಿಸ್ಬಿಟ್ಟು
ಹಾಂ.
ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಅವರ್ ಇಟ್ಬಿಟ್ಟು ಮಾಡಬೇಕು.
ಉಪ್ಪು ಹಾಕ್ದಾ?
ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕಿದು.
ಎಣ್ಣೆಲಿ ನೆನಿಬೇಕಾ ಅದು?
ಚೆನ್ನಾಗಿ ಎಣ್ಣೆಲಿ ನೆನೆಬೇಕು. ನೆಂದಾದ್ಮೇಲೆ ಒಂದು ಅವರ್ ಬಿಟ್ಟು
ಹ್ಞೂ.
ಮಾಡ್ಬೇಕು. ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಎಣ್ಣೆಯಲ್ಲಿ ನೆನ್ಕೊಬಿಡುತ್ತೆ.
ಇಷ್ಟೊಂದು ಹಾಕಿದೀಯ ಎಣ್ಣೆ?
ಅದು ಮತ್ತೆ ಒಬ್ಬಟ್ಟು ತಟ್ಟಕ್ಕೆ ತಗೋಬೋದು.
ಅದನ್ನೇ ತಗೋಬೋದಾ?
ಹಾಂ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಆಯಿತು. ಈಗ ಕಲಿಸ್ಕೊಂಡಿದ್ದು ತುಂಬ ಸಾಫ್ಟಾಗಿದೆ. 1 ಅವರ್ ನೆನೆಯಕ್ಕೆ ಬಿಡಬೇಕಂತೆ. ಮುಚ್ಚಿಡ್ತಾವ್ರೆ ನೆನೆಯೋಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದಾರೆ, ಅದನ್ನು ತಗೋಬೋದಂತೆ. ಮತ್ತೆ ಇದು ಬೆಲ್ಲ ಕಾಯಿಸ್ಕೊಂತ ಇದೆಯಾ?
ಹಾಂ, ಬೆಲ್ಲ ಕಾಯಿಸ್ಕೊತಾ ಇದ್ದೀನಿ. ಒಂದು 300 ಗ್ರಾಮ್ ಅಷ್ಟು ಬೆಲ್ಲ, ಒಂದೆರಡು ಸ್ಪೂನ್ ನೀರು ಹಾಕಿ ಕಾಯಿಸ್ಕೊತಾ ಇದ್ದೀನಿ.
ಹಾಂ. ಹ್ಞೂ.
ಅದು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಪಾಕ ಬರೋವರೆಗೂ ಇದನ್ನು ಮಾಡಬೇಕು, ಕಾಯಬೇಕು ಚೆನ್ನಾಗಿ.
ಬೆಲ್ಲ ಕಾಯ್ತಾ ಇದೆ ಫ್ರೆಂಡ್ಸ್. ಈಗ ಒಂದು 300 ಗ್ರಾಮ್ 350 ಗ್ರಾಮ್ ಅಷ್ಟು ಬೆಲ್ಲ ತಗೊಂಡಿದ್ದಾರೆ. ಅದನ್ನು ಕಾಯಿಸ್ಕೊಳಕ್ಕೆ ಇಟ್ಟಿದ್ದಾರೆ, ಕಾಯ್ತಾ ಇದೆ. ಕಾಯಿ ಎಷ್ಟು ತಗೊಂಡಿದ್ಯಾ?
ಒಂದು ಕಾಯಿ
ಹಾಂ,
ಅಷ್ಟೆ.
ದೊಡ್ಡದೊಂದು ಕಾಯಿ ತಗೊಂಡಿದ್ದಾರೆ. ಇದು ತುಂಬಾ ದೊಡ್ಡದಾಗಿತ್ತು ಕಾಯಿ, ದಪ್ಪ ಇತ್ತು. ಅದನ್ನೊಂದು ಕಾಯಿ ಪೂರ್ತಿ ತಗೊಂಡಿದ್ದಾರೆ. ಅದಾದಮೇಲೆ ಮಿಕ್ಸಿಗೆ ಹಾಕೊತ ಇದ್ದಾರೆ ಕಾಯಿನ. ಬೆಲ್ಲ ಕಾದಿತ್ತಲ್ವ, ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡು ಕುದಿಸ್ಕೊತಾ ಇದ್ದಾರೆ. ಕಾಯಿ ತುರಿ ಮತ್ತು ಬೆಲ್ಲ ಚೆನ್ನಾಗಿ ಕುದಿಸ್ಕೋಬೇಕು.
ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬೇಕು.
ಏಲಕ್ಕಿ ಪುಡಿನೂ ಹಾಕ್ಬೇಕಾ? ಈಗ ಬೆಲ್ಲ, ಕಾಯಿ ಮತ್ತು ಏಲಕ್ಕಿ ಎಲ್ಲ ಹಾಕ್ಕೊಂಡು ಕುದಿಸ್ಕೊತವ್ರೆ.
ಏಲಕ್ಕಿ
ಆಲ್ಮೋಸ್ಟ್ ಕುದ್ದಾಗಿದೆ,
ರೆಡಿಯಾಗಿದೆ.
ರೆಡಿನೂ ಆಗೈತಂತೆ, ರೆಡಿ ಆಗಿದೆ ಅಂತ ಹೇಳ್ತವ್ರೆ ನಮ್ಮಮ್ಮ. ಆಮೇಲೆ ಏನು ಮಾಡ್ಬೇಕಮ್ಮ?
ಆಫ್ ಮಾಡಬೇಕು. ಆರಿದ ಮೇಲೆ
ಮುಚ್ಚಿಡು, ಇದಕ್ಕೆ ಪ್ಲೇಟ್ ಕೊಡು.
ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗನ ಕಾಟ ಅಂತೂ ತಡೆಯೋಕ್ಕೆ ಆಗಲ್ಲ. ಒಂದು ನಿಮಿಷನೂ ಸುಮ್ಮನೆ ಇರಲ್ಲ, ಆಡ್ತಾ ಇರ್ತಾನೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ, ಅಳ್ತಾನೆ ಇರ್ತಾನೆ. ನೋಡಿ ಈಗ ಜಂಪ್ಸ್ ಇಟ್ಕೊಂಡು ತಗೋ ತಗೋ ಅಂತ ಕೊಡ್ತವನೆ. ನೋಡಿ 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 ನೋಡಿ, ಒಂದು ನಿಮಿಷನೂ ಸುಮ್ಮನೆ ಇರಲ್ಲ. ಇದು ಖಾಲಿ ಆಯಿತು, ಮತ್ತೆ ಕೊಡಬೇಕಂತೆ. ಇದು ತಕ್ಕೊಳ್ಳೋದ ಎಣ್ಣೆ?
ಹ್ಞೂ.
ಎಣ್ಣೆ ತಕ್ಕಂತ ಇದ್ದಾರೆ ಫ್ರೆಂಡ್ಸ್. ಎಷ್ಟೊಂದು ಇದ್ದಾರೆ ನೋಡಿ ಎಣ್ಣೆ ಅಂತ. ನೋಡಿ ಕಲಸಿಟ್ಟು ಒಂದು ಅವರ್ ಆಗಿತ್ತು, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದೈತೆ. ಸೂಪರಾಗಿ ಬರ್ತವೆ ಅನಿಸುತ್ತೆ ಒಬ್ಬಟ್ಟು ಅಲ್ವಾ ಚೆನ್ನಾಗಿ ಬರುತ್ತಾ?
ಚೆನ್ನಾಗಿ ಬರುತ್ತೆ.
ಎಷ್ಟೆಷ್ಟು ದಪ್ಪ ಮಾಡ್ಕೋಬೇಕು ಉಂಡೆ?
ಇಷ್ಟು ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇಷ್ಟಿಷ್ಟು ದಪ್ಪ ಮಾಡ್ಕೊಂಡಿದ್ದಾರೆ ಉಂಡೆ. ಇವಾಗ ಇದು ಕನ್ಕನು ಉಂಡೆ ಕಟ್ಟಿ ಇಟ್ಕೊತಿದ್ದಾರೆ ನೋಡಿ ಫ್ರೆಂಡ್ಸ್. ಇವು ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಿಟ್ಕೊಂಡಿದ್ದಾರೆ ನೋಡಿ. ಈಗ ಒಬ್ಬಟ್ಟನ್ನ ತಟ್ಕೊತಾ ಇದ್ದಾರೆ. ಮಾತಾಡಮ್ಮ ಏನಾದರೂ.
ಏನು ಮಾತಾಡೋಣಮ್ಮ, ನೆಗಡಿ ಆಗೈತೆ.
ತುಂಬ ದಿವಸದಿಂದ ಕೇಳ್ತಿದ್ದೆ ಫ್ರೆಂಡ್ಸ್, ನಾನು ಮಾಡಿಕೊಡಮ್ಮ ಮಾಡಿಕೊಡಮ್ಮ ಅಂತ. ಒಂದು 15 ದಿವಸದಿಂದ ಹೇಳೋರು, ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ. ಫೈನಲಾಗಿ ಇವತ್ತು ಮಾಡ್ತಿದ್ದಾರೆ. ನೋಡೋಣ ಯಾವ ಥರ ಬರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಸುಟ್ಕೊತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಬರ್ತಿದೆ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ಅಂದರೆ ನಂಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಹೋಳಿಗೆ ಬೇಯ್ತಾ ಇದೆ, ನಾನೇ ಬೇಯಿಸ್ಕೊತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ.
ಏನಿಲ್ಲ, ಎಣ್ಣೆಗೆಲ್ಲ ಕಲಸಿರ್ತೀವಲ್ಲ, ಎಣ್ಣೆ ಹಾಕ್ಕೊಂಡಿಲ್ಲ ಅಂದ್ರು ಚೆನ್ನಾಗಿ ಬರ್ತವೆ.
ಚೆನ್ನಾಗಿ ತಟ್ತೀಯ, ನಂಗೆ ಬರೋದೇ ಇಲ್ಲ ತಟ್ಟಕ್ಕೆ. ನಾನು ಯಾವತ್ತೂ ಮಾಡಿಲ್ಲ ಫ್ರೆಂಡ್ಸ್, ಹೇಳ್ಬೇಕಂದ್ರೆ ಯಾವತ್ತೂ ನಾನು ಒಬ್ಬಿಟ್ಟು ಮಾಡಿಲ್ಲ. ಬೇಕಂದರೆ ನಮ್ಮ ಅಮ್ಮನೇ ಮಾಡಿಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ. ಫೈನಲ್ಲಾಗಿ ರೆಡಿ ಆಗಿದ್ದಾವೆ ಒಬ್ಬಿಟ್ಟು, ಕಾಯಿ ಒಬ್ಬಿಟ್ಟು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಒಂದೇ ಕಾಯಿ ತೊಗೊಂಡಿದ್ದು ಒಂದು 12-15 ಹೋಳಿಗೆ ಆಗಿದ್ದಾವೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.